ಕತಿ ಕೇತ್ರಿ ಕತಿ ಇಲ್ಲೊಂದು ಮನುಷ್ಯ ಮನುಷ್ಯ ನಿಂದ್ರಸಿನ್. ಇದ್ರ ಚಿತ್ರ ಎದಕ್ಕೆ ತಗ್ಸಾಕಚ್ಚಿದ್ರೆ ಹಾಳಾಕತಿ ಅದಕ್ಕೆ. ಸೊ ನೋಡ್ರಿ, ಕಣ್ಣಿನ ದೋಷಗಳು ಅಂತೇಳಿ ಕೇಳಿರಿಲ್ಲ, ಕಣ್ಣಿನ ದೋಷಗಳು ಅಂತೇಳಿ. ಒಂದನೇದು ಸಮೀಪ ದೃಷ್ಟಿ. ಯಾವ ದೃಷ್ಟಿ? ಏನ್ ಸಮೀಪ ದೃಷ್ಟಿ ಅಂದ್ರೆ ಸಮೀಪ ಇದ್ದಿದ್ದು ಅಲ್ಲಿ ಏನ್ ಹೆಸರು ಕೊಟ್ರೆ ಅದೇ ನೋಡ್ಬಿಡ್ರಿ. ಸಮೀಪ ದೃಷ್ಟಿ ಅಂದ್ರೆ ಸಮೀಪದ ಕಾಣತೈತಿ, ಎಲ್ಲಿದ್ ಕಾಣತಿಲ್ಲ, ತಿಳಿಲಾತೈತಿ. ಇಷ್ಟ ನೆನ್ಪಿಟ್ಕೊಳ್ಳೋದು. ಸಮೀಪ ದೃಷ್ಟಿ ಅಂದ್ರೆ ಸಮೀಪದ ಕಾಣತೈತಿ, ದೂರದ ಕಾಣತಿಲ್ಲ. ದೂರದೃಷ್ಟಿ ಅಂದ್ರೆ ದೂರದ ಕಾಣತೈತಿ. ಅದೇ ಹೆಸರು ಏನೈತಿ ಅದ ನೆನ್ಪಿಟ್ಕೋರಿ. ಸಮ್ ನಾವು ದೋಷ ಮಾಡ್ಕೊಂಡೇವು ಅದಕ್ಕೆ. ಸಮೀಪ ದೃಷ್ಟಿ ಅತ್ತೆ ಅಷ್ಟೇ ಐತೆ ಅದ್ರ ಹೆಸರು, ಮಯೋಪಿಯಾ ಅಂತೇಳಿ ಆಂಗ್ಲ ಭಾಷೆ ಒಳಗೆ. ಯಾವ ಪಿಯಾ? Myopia. So let me explain. ನೋಡ್ರಿ, ಈ ಭಾಗ ಅಕ್ಕಗಳೇ, ಈ ಲೆನ್ಸ್ ಐತಿ ಕಾಣತೈತ್ರ? ಈ ಲೆನ್ಸ್ ಇದು ಏನಂತಾರೆ, ಇದು ಸೀಲಿಯರಿ ಸ್ನಾಯುಗಳಿಂದ ನಿಯಂತ್ರಿಸಲ್ಪಡ್ತೈತಿ. ಹ್ಞೂ ಅಂತೀರಿ? ಇದು ಸ್ಥಿತಿಸ್ಥಾಪಕ ಗುಣಗಳನ್ನು ಹೊಂದಿರ್ತೈತಿ. ಯಾವ ಗುಣಗಳನ್ನು? ಈ ಸ್ಥಿತಿಸ್ಥಾಪಕ ಗುಣಗಳು ಕಳ್ಕೊಂಡಾದ್ಮೇಲೆ ಇವು ಬರ್ತಾವ. ಏನಾಕವ? ದೋಷಗಳು, ದೂರದೃಷ್ಟಿ, ಸಮೀಪ ದೃಷ್ಟಿ ಅಂತೇಳಿ ತಿಳಿಲಾತೈತಿ. ನಾ ಏನು ಹೇಳತ್ತೀನಿ? ಎದಕ್ಕೆ ಬರಾತವ? ಎದಕ್ಕೆ ಬರಾತವ? ಸ್ಥಿತಿಸ್ಥಾಪಕ ಗುಣಗಳು. ಯಾರು? ಸೀಲಿಯರಿ ಸ್ನಾಯುದಲ್ಲ, ಅಲ್ಲಿ ಕಂಡು ಬರುವಂಥ ಮಸೂರದು. ಈ ಮಸೂರ ತನ್ನ ಸ್ಥಿತಿಸ್ಥಾಪಕ ಗುಣಗಳನ್ನು ಕಳ್ಕೊಂಡಾದ್ಮೇಲೆ ಅಥವಾ ವಕ್ರತೆಯನ್ನು, ವಕ್ರತೆ ಪಡ್ಕೊಳ್ಳೋದಂದ್ರೆ ಏನು? ಇದು ಗಟ್ಟಿಯಾಗಿ ನಿಂದಿರೋದು, ಒಂದೇ ಸ್ಥಿತಿಗೆ ಪ ಬಂದು ನಿಂತ್ಬಿಡೋದು. ಈ ಕಡೆ ಪೀನನು ಪೀನ ಇತ್ತಂದ್ರೆ ಪೀನಕ್ಕೆ ನಿಂತ್ಬಿಡೋದು, ನಿಮ್ನ ಆಗೋದಿಲ್ಲ. ನಿಮ್ನ ಇತ್ತಂದ್ರೆ ನಿಮ್ನಕ್ಕೆ ನಿಂತ್ಬಿಡೋದು, ಪೀನ ಆಗೋದಿಲ್ಲ. ಈ ರೀತಿ ವಕ್ರತೆ ಅಂತ ಕರೀತಾರೆ. ಅದನ್ನೇ ಸ್ಥಿತಿಸ್ಥಾಪಕ ಗುಣಗಳು ಕಳ್ಕೊಂಡಾದ್ಮೇಲೆ ಈ ರೀತಿ ಸಮೀಪ ದೃಷ್ಟಿ, ದೂರದೃಷ್ಟಿ ಅಂತ ರೋಗಗಳು ಬರ್ತಾವ, ದೋಷಗಳು ಕಂಡು ಬರ್ತಾವ. ವಿಶೇಷತೆ ಏನಪ್ಪಾ ಅಂತಂದ್ರೆ, ಸಮೀಪ ದೃಷ್ಟಿ ಒಳಗ ವಸ್ತುವಿನ ಪ್ರತಿಬಿಂಬ ನಾರ್ಮಲ್ ಆಗಿ ಈ ಈ ಮನುಷ್ಯನ ಪ್ರತಿಬಿಂಬ ಎಲ್ಲಿ ಬಿದ್ರೆ ನಮಗೆ ಕಾಣಿಸ್ತೈತಿ? ಎಲ್ಲಿ ಬಿದ್ರೆ ಕಾಣಿಸ್ತೈತ್ರಿ? ಎಲ್ಲಿ ಬಿದ್ರೆ ಕಾಣಿಸ್ತದ? ಇದ್ರ ಪ ಇದ್ರ ಪ್ರತಿಬಿಂಬ ಎಲ್ಲಿ ಮೂಡ್ಬೇಕು? ಹಳದಿ ಪ್ರದೇಶ ರೆಟಿನಾ ಬಿದ್ರೆ ಕಾಣಲ್ಲ. ಅಂದ್ರೆ ಇದ್ರ ಪ್ರತಿಬಿಂಬ ರೆಟಿನಾ ಪ್ರದೇಶ ರೆಟಿನಾಕ್ಕೆ ಬೀಳ್ಬೇಕು, ಅಂದಾಗ ಮಾತ್ರ ಇದು ಗೋಚರ ಆಕೈತಿ. ಹೌದಾ? ಸೊ ಸಮೀಪ ದೃಷ್ಟಿ ಒಳಗ ಸಮೀಪ ದೃಷ್ಟಿ ಒಳಗೆ ಏನಾಗಿರ್ತೈತಿ ಅಂದ್ರೆ ಈ ವಸ್ತುವಿನ ಪ್ರತಿಬಿಂಬ ಇಲ್ಲಿ ಮೂಡ್ತೈತಿ. ಈಗ ಕ್ಲಿಯರ್ ಆಗಿ ಕಾಣ್ತೈತಿ ರೀ? ಕಾಣತೈತಿ ಕ್ಲಿಯರ್ ಆಗಿ? ಇಲ್ಲ. ಯಾಕ? ಮುಂಭಾಗದೊಳಗೆ ಮೂಡೈತಿ. ಇನ್ನ ಕರೆಕ್ಟಾಗಿ ರೆಟಿನಾ ಪದರಕ್ಕೆ ಹೋಗಿಲ್ಲಲ್ಲ. ಎದಕ್ಕೆ ಹೋಗಿಲ್ಲ? ರೆಟಿನಾ ಪದರಕ್ಕೆ. ಆರ್ಮಿ ಸರ ಶಿವಾನಂದ್ ಬಾತ್ ನೋಡಪ್ಪ. ಸೊ ರೆಟಿನಾ ಪದರಕ್ಕೆ ಹೋದ್ರೆ ಮಾತ್ರ ಅದು ಕ್ಲಿಯರಾಗಿ ಕಾಣಿಸ್ತೈತಿ. ಹೌದಂತೀರಿ? ಹ್ಞೂ ಅಂತೀರಿ? ಸೊ ವಿಶೇಷತೆ ನಾವೇನು ಮಾಡ್ಬೇಕು ಈಗ ಇದನ್ನ?
ತಿಳಿಲಿಲ್ಲ ನಿಮ್ಗೆ. ಇದು ವಕ್ರತೆ ಆಗೈತೆ, ಇದು ಒಂದು ಒಂದು ಗುಣ ಕಳ್ಕೊಂಡೈತಿ. ಹಿಗ್ಗಿತ್ತಂದ್ರೆ ಕುಗ್ಗೋ ಗುಣ ಗುಣ ಕಳ್ಕೊಂಡೈತಿ, ಕುಗ್ಗಿತ್ತಂದ್ರೆ ಹಿಗ್ಗೋ ಗುಣ ಕಳ್ಕೊಂಡೈತಿ. ಇದ್ರ ಪ್ರತಿಬಿಂಬ ಅಲ್ಲಿ ಮೂಡಬೇಕಿತ್ತು. ಈ ದೃಷ್ಟಿಯೊಳಗೆ ಮಯೋಪಿಯಾದೊಳಗೆ ಏನು ಕಂಡೀಷನ್ ಅಂದ್ರೆ ವಸ್ತುವಿನ ಪ್ರತಿಬಿಂಬ ಇಲ್ಲಿ ಮೂಡ್ಲಾರ್ದೆ ಎಲ್ಲಿ ಮೂಡಾತೈತಿ? ಇಲ್ಲಿಗೆ ಮೂಡಾತೈತಿ. ನಾವೇನು ಮಾಡ್ಬೇಕು? ಇದನ್ನ ಒಯ್ದು ಇಲ್ಲಿ ಕುಂದ್ರಸ್ಬೇಕು, ಹೌದಿಲ್ಲ? ಸರಳ, ಇದನ್ನ ಒಯ್ದು ಇಲ್ಲಿ ಕುಂದ್ರಸ್ಬೇಕು. ಅವಾಗ ಇದನ್ನ ನಾವೇನು ಮಾಡ್ತೀನಿ ಅಂದ್ರೆ ಒಂದು ಮಸೂರವನ್ನು ಹಾಕ್ತೇವೆ ಇಲ್ಲಿ. ಏನು ಹಾಕ್ತೇವೆ? ಒಂದು ಯಾವ ಮಸೂರ ಹಾಕೋನು? ಯಾವ ಮಸೂರ ಹಾಕಿದ್ನಿ? ನಿಮ್ನ ಮಸೂರ ಹಾಕಿದ್ನ್ಯಾ? ಈ ನಿಮ್ನ ಮಸೂರದ ಗುಣಲಕ್ಷಣಗಳು ಏನು? ಕೇಂದ್ರೀಕರಿಸುವ ಮಸೂರ, ವಿಕೇಂದ್ರೀಕರಿಸುವ ಮಂತು ಮಸೂರ ಅಂತಾರೆ, ಕೇಳಿರೇನ? Converging lens, diverging lens. So ಮೂರು ಅನ್ನೋದು. ಈ ಕನ್ವರ್ಜಿಂಗ್ ಅಂದ್ರೆ ಕನ್ವರ್ಜಿಂಗ್ ಅಂದ್ರೆ ಏನು ಮಾಡೋದು? ಇಲ್ಲಿ ನೋಡ್ರಿ, ಫಿಸಿಕ್ಸ್ ಒಳಗ ಫಿಸಿಕ್ಸ್ ಒಳಗ ಇವೆಲ್ಲ ತಲೆ ಹಾಪ್ ಮಾಡ್ತಾವ. ಒಟ್ಟು ನೆನ್ಪಿಟ್ಕೊಳ್ಳೋ ಅವಶ್ಯಕತೆ ಇಲ್ಲ, ಒಂದೇ ನೆನ್ಪಿಟ್ಕೋರಿ. ಲೆನ್ಸರ್ ಒಂದೇ ಲೆನ್ಸ್, ಬರೇ ಬರೇ ಒಂದು ಮಸೂರದ ನೆನ್ಪಿಟ್ಕೋರಿ ತಿಳ್ಕೊರಿ. ಒಂದು ಮಸೂರದ ನೆನ್ಪಿಟ್ಕೊಂಡ್ರಿ ಅಂದ್ರೆ ಎರಡು ರೀತಿಯ ದರ್ಪಣಗಳದ್ದು ನೆನ್ಪುಳಿತೈತಿ ನಿಮ್ಗೆ, ಎರಡು ರೀತಿ ಮಸೂರದ್ದು ನೆನ್ಪುಳಿತೈತಿ. ಗೊತ್ತಲ್ಲತೈತಿಲ್ಲ ಏನು ಹೇಳ್ತೇನೆ? ದರ್ಪಣದೊಳಗೆ ಎಷ್ಟು ಪ್ರಕಾರಗಳು? ಎಷ್ಟು ರೀ ದರ್ಪಣಗಳೊಳಗೆ? ದರ್ಪಣದಾಗ ಯಾವ್ಯಾವ? ನಿಮ್ನ ದರ್ಪಣ, ಪೀನ ದರ್ಪಣ. ಹ್ಞೂ ಹ್ಞೂ ಇಲ್ಲ, ತಪ್ಪು. ಒಂದನೇದು ನೈಸರ್ಗಿಕ ದರ್ಪಣಗಳು, ಎರಡನೇದು ಮಾನವ ನಿರ್ಮಿತ ದರ್ಪಣಗಳು. ಮಾನವ ನಿರ್ಮಿತ ದರ್ ದರ್ಪಣದಾಗ ಪೀನ ಪೀನ ದರ್ಪಣ, ನಿಮ್ನ ದರ್ಪಣ ಇವು ಬೇರೆ ಬರ್ತಾವೆ. ಬೇರೆ ಅದು ಮತ್ತೆ ಕತಿ ಮತ್ತೆ ಕಂಡಪಟ್ಟಿ ದೂರ ಹೋತು. ಅಕ್ಕಗಳು ಇದು ಗೊತ್ತಲ್ಲ ಆತೈತಿಲ್ರಿ? ನಾ ಏನು ಹೇಳತ್ತಿದ್ದೆ ಕತಿ? ಯಾವ ಮೊಸರು ಹಾಕಿದ್ನಿ? ಸೊ ನಿಮ್ನ ಮೊಸರದ ವಿಶೇಷತೆ ಏನಂದ್ರೆ ಯಾವಾಗಲೂ ಇದ್ರ ಮೂಲಕ ನೀವು ಬೆಳಕನ್ನು ಹರಿಸಿದ್ರೆ ಅಂದ್ರೆ ಇದು ವಿಕೇಂದ್ರೀಕರಣ ಮಾಡ್ತದೆ, ಬೆಳಕನ್ನ ಚದರಿಸ್ತೈತಿ. ಏನು ಮಾಡ್ತೈತಿ? ಯಾರು? ಅದಕ್ಕೆ ಇದನ್ನ ಏನಂತ ಕರೀತಾರೆ? ವಿಕೇಂದ್ರೀಕರಿಸುವ ಮಸೂರ ಅಂತ ಕರೀತಾರೆ, ಡೈವರ್ಜಿಂಗ್ ಲೆನ್ಸ್ ಅಂತ ಕರೀತಾರೆ. ಸ್ವಲ್ಪ ಬೆಳಕನ್ನ ಈ ಕಡೆ ಹರಿಸಿ, ಹೌದಾ, ಸ್ವಲ್ಪ ಬೆಳಕನ್ನ ಹಿಂಗೆ ತಮ್ಮಂದು ಇದ್ರ ಮೂಲಕ ಇದು ಬಂದು ಎಲ್ಲಿ ಮೂಡ್ತಂದ್ರೆ ಇಲ್ಲಿ ಆತದ. ಈಗ ಕಾಣತ್ತ ಮುಂದಿಂದು ಕಾಣತೈತೆ? ಕಾಣಲಾಗ್ಯದ? ಕಾಣತೈತಿ. ಯಾವ ಮೊಸರು ಹಾಕಿದ್ರಿ? ಸಮೀಪ ದೃಷ್ಟಿಯನ್ನು ಯಾವ ಮೊಸರದಿಂದ ಸರಿಪಡಿಸ್ಬೋದು? ಯಾವ ಮೊಸರದಿಂದ? ಯಾರನ್ನ? ಸಮೀಪ ದೃಷ್ಟಿಯ ಪ ಈ ಒಂದು ಸ್ಥಿತಿಯೊಳಗ ಕಣ್ಣಿನ ಕಣ್ಣಿನೊಳಗ ಈ ವಸ್ತುವಿನ ಪ್ರತಿಬಿಂಬ ಎಲ್ಲಿ ಮೂಡತ್ತಿತ್ತಪ್ಪ ಅಂತ ಕೇಳಿದ್ರೆ ರೆಟಿನಾದ ಮುಂಭಾಗದೊಳಗ, ರೆಟಿನಾದ ಮುಂಭಾಗದೊಳಗ. ಈ ಫಿಸಿಕ್ಸ್ ಒಳಗೆ ಏನ್ರ ಕ್ವಶನ್ ಕೇಳತ್ತಾರ ಅಂದ್ರೆ ಅದು ಲೈಟ್ ಮೇಲೆ ಭಾಳ ಕೇಳ್ತಾರ, ಹುಷಾರಿರಿ, ಹೌದಾ? ಇದನ್ನ ಯಾವುದರಿಂದ ಸರಿಪಡಿಸ್ಬೋದು ಅಂದ್ರಿ?
ಯಾವ ಮಸೂರ? ನಿಮ್ನ ಮಸೂರನ. ಸೊ ನಿಮ್ನ ಮಸೂರದಿಂದ ಈ ಒಂದು ದೂ ಸಮೀಪ ದೃಷ್ಟಿಯನ್ನು ಸರಿಪಡಿಸಬಹುದು. ಎರಡನೇದಕ್ಕೆ ಬರ್ತೀನಿ. ಎರಡನೇದು ಯಾವ್ದಪ್ಪ ಅಂತ ಕೇಳಿದ್ರೆ ದೂರದೃಷ್ಟಿ. ಯಾವ ದೃಷ್ಟಿ? ಯಾವ ದೃಷ್ಟಿ? ಸೊ ದೂರದೃಷ್ಟಿಗೆ ಇಂಗ್ಲೀಷ್ ಒಳಗೆ ಪ್ರೆಸ್ ಬಯೋಪಿಯಾ ಅಂತ ಕರೀತಾರೆ. ಏನಂತ ಕರೀತಾರ? ಪ್ರೆಸ್ ಬಯೋಪಿಯಾ ಅಂತ ಕರೀತಾರೆ. ಹ್ಞೂ ಅಂತೀರಾ? ಏನು ಹ್ಞೂ ಅಂತೀರಿ? ಅಗೇನ್ ಏನಾಗತೈತೆ ಅಂದ್ರೆ ಈಗ ದೂರದೃಷ್ಟಿ ಅಂದ್ರೆ ಏನಂದ್ರಿ? ದೂರದ ವಸ್ತು ಕಾಣತ್ತಾವ, ಸಮೀಪದ ಕರೆಕ್ಟಾಗಿ ಕಾಣಲಾಗ್ಯಾವ. ಇದಕ್ಕೆ ಏನಂತ ಕರಿತೀರಿ? ದೂರದೃಷ್ಟಿ. ಏನಾಗಿರ್ತೈತಪ್ಪ ಅಂತ ಕೇಳಿದ್ರೆ ಅಗೇನು ಈ ಮಸೂರದ ವಕ್ರತೆಯಿಂದ ಮಸೂರ ತನ್ನ ಸ್ಥಿತಿಸ್ಥಾಪಕ ಗುಣಗಳನ್ನು ಕಳ್ಕೊಂಡಾದ್ಮೇಲೆ ಏನಾಗಿರ್ತೈತಪ್ಪ ಅಂತ ಕೇಳಿದ್ರೆ ಈ ಒಂದು ಭಾಗ ಅಥವಾ ದೂರದೃಷ್ಟಿ ಹೊಂದಿರುವಂಥ ಕಣ್ಣು, ಕಣ್ಣಿನೊಳಗೆ ವಸ್ತುವಿನ ಪ್ರತಿಬಿಂಬ ಇಲ್ಲಿ ಮೂಡ್ತೈತಿ. ಎಲ್ಲಿ ಮೂಡ್ಬೇಕಿತ್ತು? ಎಲ್ಲಿ ಮೂಡ್ಬೇಕಿತ್ತು? ರೆಟಿನಾ ಪದರದ ಮೇಲೆ ಮೂಡ್ಬೇಕಿತ್ತು. ಎಲ್ಲಿ ಮೂಡೈತಿ? ಯಾರ ಹಿಂಭಾಗ? ಸೊ ರೆಟಿನಾದ ಹಿಂಭಾಗದೊಳಗೆ ಮೂಡೈತಿ. ನಾವೇನು ಮಾಡ್ಬೇಕು ಅದನ್ನೀಗ? ರೆಟಿನಾ ಪದರಕ್ಕೆ ತರಬೇಕು. ಸೊ ಒಂದು ಮಸೂರ ಕುಂದರ್ಸ್ತೀನಿ. ಯಾವ ಮಸೂರ? ಪೀನ ಮಸೂರದ ಏನು ವಿಶೇಷತೆ? ಬೆಳಕನ್ನು ಕೇಂದ್ರೀಕರಿಸುತ್ತದೆ, ಕನ್ವರ್ಜಿಂಗ್ ಲೆನ್ಸ್ ಅಂತ ಕರೀತಾರೆ ಇದಕ್ಕೆ. ಸೊ ಇದರ ಮೂಲಕ ಹಾದು ಹೋಗಿರುವಂಥ ಬೆಳಕಿನ ಪ್ರತಿಬಿಂಬ it will goes to here, ಸೀದಾ ಇಲ್ಲಿಗೆ, ಹಿಂಗೆ ಈ ರೀತಿ ಬೆಳಕು ತೆಗಿಬೋದಿತ್ತು, ಬಟ್ ಗೊತ್ತಾಕೈತಿ. ಈ ರೀತಿ ಹಾದು ರೆಟಿನಾದ ಮೇಲೆ ಬಂದ್ಬಿಡ್ತೈತಿ ಹಿಂದಿಂದಿರುವಂಥದ್ದು. ಸೊ ಇದರಿಂದ ಕರೆಕ್ಟಾಗಿ ಕಾಣತ್ತ? ಕಾಣಿಸ್ತೈತ್ರಿ? ಈಗ ಯಾವ ಮಸೂರ ಹಾಕಿದ್ರಿ? ಯಾವ ಮಸೂರ? ಪೀನ ಮಸೂರನ? ಏನಾಗತ್ತಿತ್ತು ಸ್ಥಿತಿ ಏನಿತ್ತಪ್ಪ ಅಂತ ಕೇಳಿದ್ರೆ ರೆಟಿನಾದ ಹಿಂಭಾಗದೊಳಗೆ ಮೂಡಾತಿತ್ತು. ಯಾರ ಹಿಂಭಾಗ? ರೆಟಿನಾದ ಹಿಂಭಾಗದೊಳಗೆ. ಎರಡು ಸಾವಿರದ ಹದಿನೈದರಿಂದ ಇಲ್ಲಿವರೆಗೂ ಪ್ರಶ್ನೆ ಪತ್ರಿಕೆ ನೋಡ್ರಿ, ಇದ್ರ ಮೇಲೆ ಒಟ್ಟುಕ್ರ ಮೇಲೆ ಮಿನಿಮಮ್ ಒಂದು ಐದರಿಂದ ಆರು ಸಲ ಪ್ರಶ್ನೆ ಆಗ್ಯಾವ. ಐದರಿಂದ ಆರು ಸಲ, ಭಾಳ ಬೇಡ. ಇಲ್ಲೇ ಮಚ್ಚೆ ಗ್ರೌಂಡಿಗೆ ಬಂದಿದ್ದೆ ನಾ ಒಂದು ಸಲ ಫಿಸಿಕಲ್ಗೆ, ಎರಡು ಸಾವಿರದ ಇಪ್ಪತ್ತು ಒಂದರೊಳಗೆ ಫಿಸಿಕಲ್ಗೆ ಬಂದಿದ್ದೆ. ಕತ್ತಿ ಚಾಲು ಮಾಡಿದ್ರು ಒಬ್ರು ಸರ್, ಬಾಚು ಕುಂತಿದ್ರು, ಬಿ ಎಸ್ ಸಿ ಅಗ್ರಿದವ್ರು ಇದ್ರಿ, ಏನೋ ಭಾಳ ಮಾತಾಡಿದ್ರು ಅವರು, ಹಂಗೆ ಹಿಂಗೆ ಅಂದರು. ಅವಾಗ ನಾನು ಒಂದು ವರ್ಷ ಕ್ಲಾಸ್ ಮಾಡತ್ತಿದ್ದೆ. ಕ್ಲಾಸ್ ಮಾಡತ್ತಿದ್ದೆ, ನನಗೂ ಅಲ್ಪ ಸ್ವಲ್ಪ ಗೊತ್ತಿತ್ತು ಏನಂದ್ರೆ ಫಿಸಿಕ್ಸ್ ಅಂದ್ರೆ ಏನು, ಕಣ್ಣು ಅಂದ್ರೆ ಏನಂತೆ. ಒಂದು ವರ್ಷ ಕ್ಲಾಸ್ ಮಾಡತ್ತೀನಿ, ಅಲ್ಪ ಸ್ವಲ್ಪ ಗೊತ್ತಿತ್ತು. ಅವರೊಬ್ರು ಭಾಳ ಬಾಜು ಮಾತಾಡತ್ತಿದ್ರು, ನನ್ನ ತನ ಬಂದಿರಲಿಲ್ಲ ಅದು, ನಾ ಸುಮ್ಮನಿದ್ದೆ. ಸೊ ನನ್ನ ಬುಡಕ್ಕೆ ಬತ್ತಂದ್ರೆ ನಾ ಸುಮ್ಮ ಇರಬಾರ್ದಲ್ಲ, ಮರ್ಯಾದೆ ಕಾಡ್ತದ ಈಗೂ. ಹಾಂ, ಅದೊಂದು ಹರ್ಟ್ ಆಕೈತಿ. ಅವ ಕೇಳ್ದ ನನಗೆ, ಸರ ಭಾಳ ಓದಿರಿ ಕಾಣಿಸ್ತೈತಿ, ಸ್ಪೆಕ್ಟ್ ಹಾಕೊಂಡ್ರಿಲ್ಲ ಅಂತಂದ್ರೆ. ಯಾವ್ದು ಹಾಕೊಂಡ್ರಿ ಅಂತಂದು. ನಾವು ಫಿಸಿಕಲ್ ಬಂದಿರ್ತೇವೆ ಪಿ ಎಸ್ ಐದು, ಮತ್ತು ಓದ್ಲಾರ್ದೆ ಬಂದಿರ್ತೇವೆನಾ? ಪ್ರಶ್ನೆ ಕೇಳ್ದವ, ಯಾವ್ದು ಹಾಕೊಂಡ್ರಿ ಅಂತಂದ. ನಾ ಅಂದೆ, ಸರ ಕಾನ್ಕೇವ್ ಲೆನ್ಸ್ ಹಾಕೊಂಡಿನ್ರಿ ಅಂತಂದೆ. ಕಲಾಸ್ ಮನುಷ್ಯ ಮನುಷ್ಯ ಕಲಾಸ್, ಕಾನ್ಕೇವ್ ಲೆನ್ಸ್ ಹಾಕೊಂಡಿನಿ, ಯಾವ್ದು ಗೊತ್ತಾಗಂಗಿಲ್ಲ ಅವ್ರಿಗೆ. ಯಾವ್ದು ಹಾಕೊಂಡಿನಿ ಕಾನ್ಕೇವ್ ಲೆನ್ಸ್, ಯಾವ್ದಕ್ಕೆ ಸಂಬಂಧಪಟ್ಟಿದ್ದು ಅವನಿಗೇನು ಮಣ್ಣು ಗೊತ್ತ? ನೀವು ಹೇಳ್ರಿ, ಸಮೀಪ ದೃಷ್ಟಿ ಅದೋ ದೂರ ದೃಷ್ಟಿ ಅದೋ?
ಸಮೀಪ ದೃಷ್ಟಿ ಐತಾ? ಸಮೀಪ ದೃಷ್ಟಿ ಅಂದ್ರೆ ಸಮೀಪದ ಕಾಣತ್ತದ, ಎಲ್ಲಿದ್ ಕಾಣವಲ್ತು? ದೂರ ಇದ್ದಿದ್ ಕಾಣವಲ್ತು, ಅದು ಐತಿ ಪ್ರಾಬ್ಲಮ್. ಸೊ ಅದಕ್ಕೆ ಹಾಕೊಂಡೇವಿ. ಯಾಟ್ ಮತ್ ಭಾಳ ತಲೆ ಕೆಡ್ಸೋಬೇಡ್ರಿ. ಯಾರಿಗೆ ಮೈನಸ್ ಇರ್ತದಲ್ಲ, ಮೈನಸ್ ಅಂತ ಯಾರಿಗೆ ನಂಬರ್ ಕೊಟ್ಟಿರ್ತಾರಲ್ಲ, ಅದು ಸಮೀಪ ದೃಷ್ಟಿ. ಕಾನ್ಕೇವ್ ಲೆನ್ಸ್ ಯಾರು ಹಾಕೊಂಡಿರ್ತಾರ ಅವ್ರಿಗೆ ಮೈನಸ್ ನಂಬರ್ ಇರ್ತೈತಿ. ಕಾನ್ವೆಕ್ಸ್ ಲೆನ್ಸ್ ಯಾರು ಹಾಕೊಂಡಿರ್ತಾರ ಅವ್ರಿಗೆ ಪ್ಲಸ್ ಲೆನ್ಸ್ ಇರ್ತೈತಿ, ಪ್ಲಸ್ ಪ್ಲಸ್ ಚಿಹ್ನೆ ಇರ್ತೈತಿ. ಗೊತ್ತಾರತ್ತೆ ಎಷ್ಟು ನಿನ್ನ ನಂಬರ್ ಮೈನಸಾ ಪ್ಲಸ್? ಮೈನಸ್. ನೋಡ್ರಿ ನೀವೇ ಹೇಳ್ರಿ, ದೂರದೃಷ್ಟಿನ ಸಮೀಪ ದೃಷ್ಟಿನ ಅಂತೇಳಿ ಹಿಂಗೆ ಕೇಳೋದು. ಟೆಂತ್ ಹುಡುಗರಿಗೆಲ್ಲ ಇದ್ರಲ್ಲಿ ಕಲ್ಸಿ ಬಿಟ್ಟು ಬಿಟ್ಟಿದ್ ನೀವು ಊರಾಗ ತಿರ್ಗಾಡ್ಕೋತ ಓರ್ಲೆ ಊರಾಗ ಡಾಕ್ಟರ್ ಕಿತ್ ಮಾಡ್ಕೋ ತಿರ್ಗಾಡ್ರಿ ಅಂತೇಳಿ. ಆ ಊರು ಊರಾಗ ಮುತ್ಯಾಗಳಿಗೆ ಕೇಳೋರತ್ತ ಅವರು, ಮುತ್ಯ ನಿನ್ನ ನಂಬರ್ ಎಟ್ಟಂತೇಳಿ. ಹೊಡಸೋರು ಸೈನ್ಸ್ ಮಾಸ್ತರ್ನ ಹೆಂಗಾರೆ ಮಾಡಿ ಗೊತ್ತಲ್ಲತೈತಿ. ಇದು ತಿಳಿತೈತೆ ತಿಳಿದಂಗೆ ಆತೈತೆ? ತಿಳಿತೈತೆ ತಿಳಿದಂಗೆ ಆತೈತೆ? ವಿಶೇಷತೆ ಏನಪ್ಪ ಏನಂದ್ರೆ ಮೂರನೇದು ಇನ್ನೊಂದು ಐತಿ ಪ್ರೆಸ್ ಬಯೋಪಿಯಾ ಅಂತೇಳಿ. ಇದು ಹೈಪರ್ ಮೆಟ್ರೋಪಿಯಾ, ಸಾರಿ ಇದು ಹೈಪರ್ ಮೆಟ್ರೋಪಿಯಾ, ಕ್ಷಮೆ ಇರಲಿ. ಇದಾದ್ಮೇಲೆ ಪ್ರೆಸ್ ಬಯೋಪಿಯಾ ಏನಿದೆ? ಪ್ರೆಸ್ ಬಯೋಪಿಯಾ, ಇದು ಮೂರನೇ ರೋಗ ವಿಶೇಷತೆ. ಸಾಹೇಬ್ರ ಸಮೀಪದ ಕಾಣತಿಲ್ಲ ಅಂದ್ರೆ ನಿಮ್ಮ ಮೊಸರು ಹಾಕತ್ತೀರಿ, ದೂರದ ಕಾಣತಿಲ್ಲ ಅಂದ್ರೆ ಯಾವ ಮೊಸರು ಹಾಕತ್ತೀರಿ? ಸಮೀಪದ ಕಾಣತ್ತಿಲ್ಲ ಅಂದ್ರೆ ನಿಮ್ಮ ಮೊಸರು ಹಾಕ್ತೀರಾ, ಏನ್ ಪೀನ ಮೊಸರು ಹಾಕ್ತೀರಾ? ಸಮೀಪದ ಕಾಣತಿಲ್ಲ ಅಂದ್ರೆ, ದೂರದ ಕಾಣತಿಲ್ಲ ಅಂದ್ರೆ ನಿಮ್ಮ ಮೊಸರು ಹಾಕತ್ತೀರಿ. ಎರಡು ಕಾಣತಿಲ್ಲ ಅಂದ್ರೆ, ಎರಡು ಕಾಣತಿಲ್ಲ ಅಂದ್ರೆ ಏನು ಮಾಡೋದು? ಎರಡು ಮೊಸರು ಹಾಕೋದು ಸಿಂಪಲ್. ಎರಡು ಕಾಣತಿಲ್ಲ ಎರಡು ಮೊಸರು ಹಾಕೋದು. ನೀವು ನೋಡಿಲ್ಲ ಚಸ್ಮಾ ಒಂದೊಂದು ಹೆಂಗಿರ್ತಾವಂದ್ರ ಇದು ಒಂದೇ ಐತಿ, ಸಿಂಗಲ್ ಒಂದೇ ಐತಿ ನೋಡು, ಒಂದೇ ಏನು ಬೇರೆದೇನು ಕಾಣಂಗಿಲ್ಲ. ಬಟ್ ಒಂದೊಂದು ಚಸ್ಮಾದಾಗ ಹಿಂಗೆ ಕೆಳಗಿನಿಂದ ಹಿಂಗೊಂದು ರೌಂಡ್ ಬಂದಿರ್ತದೆ ಸರ್, ಅರ್ಧ ಚಂದ್ರಮ್ ನೋಡ್ರಿ ಹಿಂಗೆ. ಅವರು ಮುಂದೆ ಸೀದಾ ನೋಡ್ಬೇಕಂದ್ರ ಹಿಂಗೆ ನೋಡ್ತಾರೆ, ಎತ್ತಿದನ್ನ ಹಿಂಗೆ ಕಣ್ಣೆತ್ತಿ ಹಿಂಗೆ ನೋಡ್ತಾರ. ತಳಗ ನೋಡ್ಬೇಕಂದ್ರ ಇದನ್ನ ಇಲ್ಲಿ ಇಳಿಸ್ತಾರ, ಹಿಂಗೆ ನೋಡ್ತಾರ. ನೋಡಿರ್ತೀರಿ ಇದನ್ನೆಲ್ಲ, ಭಾಳ ದೂರ ಬೇಡ ಸಾಲಿ ಹೆಡ್ ಮಾಸ್ಟರ್ಗಳು ನೋಡ್ರಿಲ್ಲ, ಮಾಸ್ತರ್ಗಳು ಹಂಗ ನೋಡ್ತಿರ್ತಾರ. ಆಬ್ವಿಯಸ್ಲಿ ನಾನು ಮಾಸ್ತರೇ, ಅದೇನು ತಲೆ ಕೆಡ್ಸ. ಆದ್ರೆ ಒಂದೇ ಕೊಟ್ಟನ್ ದೇವ್ರು, ಲೆನ್ಸ್ ಒಂದೇ ಐತಿ. ಎದಕ್ಕೆ ಹಂಗದಾವ ಅಂದ್ರೆ ಈ ಮೇಲಿರೋ ಪಾರ್ಟ್ ಐತಲ್ಲ, ಮೇಲೇನಿರ್ತೈತಲ್ಲ, ಇದು ನಿಮ್ನ ಮಸೂರ ಐತಿ ದೂರದ ನೋಡೋದಕ್ಕೆ. ಇನ್ನೇನು ಅರ್ಧ ಐತಲ್ಲ ಅದು ಕೆಳಗೆ ಸಮೀಪ ನೋಡೋದು. ನಿಮ್ನ ಮಸೂರ, ಇದ್ರ ಮೇಲೆ ನಿಮ್ನ ಮಸೂರ ಐತಿ, ಕೆಳಗೆ ಪೀನ ಮಸೂರ ಐತಿ. ಎರಡು ಮಸೂರುಗಳು ಕೊಟ್ಟಾರ. ಯಾಕಂದ್ರೆ ಇಲ್ಲಿ ಕಣ್ಣಾಗ ಏನು ಮಸೂರ ಐತಲ್ಲ, ಇದು ತನ್ನ ಕೆಲಸನೇ ಬಂದ್ ಮಾಡಿರ್ತೈತಿ. ಅದಕ್ಕೆ ಎರಡು ಮಸೂರುಗಳನ್ನು ಕೊಟ್ಟಿರ್ತಾರ. ಇದಕ್ಕೆ ದ್ವಿಸಂಗಮ ಬಿಂದು ಅಂತ ಕರೀತಾರ, ಬೈಫೋಕಲ್ ಲೆನ್ಸ್ ಅಂತ ಕರೀತಾರೆ. ಇದಕ್ಕೆ ದ್ವಿಸಂಗಮ ಬಿಂದು, ಬೈಫೋಕಲ್ ಲೆನ್ಸ್ ಅಂತ ಕರೀತಾರೆ. ಗೊತ್ತಾಗತ್ರ? ತಿಳಿತದ? ತಿಳಿದಂಗ ಆತದ? ತಿಳಿತ್ರಿ? ಫುಲ್ ವಜ್ಜಿಲೆ ತಿಳಿತ್ರಿ? ಕಂಡಪಟ್ಟಿ ಬ್ಯಾಸರ ಮಾಡ್ಕೊಂಡು ಏ ನಿಮ್ಮ ಕೋಡಿಗೋಳೆ ತಿಳಿಲಾತೈತೆ. ಇನ್ನೊಂದು ಎರಡು ರೋಗಗಳು ನೋಡ್ರಿ. ಒಂದೇದು ಅದಾದ್ಮೇಲೆ ಝೀರೋಪ್ಥಾಲ್ಮಿಯಾ ಅಂತೇಳಿ.
ಝೆರೋಪ್ಥಾಲ್ಮಿಯಾ ಅಂತೇಳಿ. ಇದು ಎರಡನೇದು ನಿಕ್ಟಿಲೋಪಿಯಾ ಅಂತ. ನಿಕ್ಟಿಲೋಪಿಯಾ ಕೇಳಿರೇನ? ಲಿಕ್ಟಿಲೋಪಿಯಾ ಬಾರಿ. ಇದಕ್ಕೆ ಇನ್ನೊಂದು ಹೆಸರು ನಿಶಾಂಧತೆ ಅಂತ ಕರೀತಾರೆ. ನಿಶಾಂಧತೆ, ನಿಶಾಂಧತೆನೂ ಕೇಳಿಲ್ಲ? ಇರುಳು ಗುರುಡುತನ ಇದು ಕೇಳಿರ್ತೀರಿ. ಮೂರನೇದು ಬಣ್ಣ ಬಣ್ಣ ಗುರುಡುತನ, ವರ್ಣಾಂಧತೆ ಅಂತ ಕರೀತಾರೆ ಇದಕ್ಕೆ, ವರ್ಣಾಂಧತೆ. ಅದ್ರ ಜೊತೆಗೆ ನಾಲ್ಕನೇದು ಕ್ಯಾಟರಾಕ್ಟ್ ಅನ್ನೋ ರೋಗ. ಕ್ಯಾಟರಾಕ್ಟ್ ಕೇಳಿದ್ರೆ? ಕ್ಯಾಟರಾಕ್ಟ್ ಕೇಳಿದ್ರೆ? ಕ್ಯಾಟರಾಕ್ಟ್ ಅಂತೇಳಿ ಹೇಳ್ತೀನಿ ನೀವೆಲ್ಲ ಏನಂತೇಳಿ. ಏಸಾದು ನಾಲ್ಕು ಅದು ಅಲ್ಲ, ಇಲ್ಲಿ ಬರಿಲ್ಲ ಐದನೇದ ಕಾಣಿಸ್ತೈತಲ್ರಿ ಇಲ್ಲಿ ಬರೆದ್ರೆ. ಐದನೇದು ಗ್ಲುಕೋಮಾ, ಗ್ಲುಕೋಮಾ. ಆರನೇದು ಆರನೇದು ಯಾವ್ದಪ್ಪ ಅಂತ ಕೇಳಿದ್ರೆ ಆಸ್ಟಿಗ್ಮೇಷನ್ ಅಂತೇಳಿ, ಆಸ್ಟಿಗ್ಮೇಷನ್ ಅಂತ. ಸೊ ಕತೆ ಕೇಳಿ, ಇಲ್ಲಿ ಏನು ಶುರು ಮಾಡ್ತೀನಿ. ಈ ಮೆಳ್ಳಗಣ್ಣು ಅಂತಾರೆ ಕೇಳಿರಿ. ಒಂದು ಕಣ್ಣು ಈ ಕಡೆ ನೋಡ್ತಿರ್ತೈತಿ, ಒಂದು ಕಣ್ಣು ಈ ಕಡೆ ನೋಡ್ತಿರ್ತೈತಿ, ಇದಕ್ಕೆ ಮೆಳ್ಳಗಣ್ಣು ಅಂತ ಕರಿತೀವಿ. ಈ ಒಂದು ಸ್ಥಿತಿಗೆ ಆಸ್ಟಿಗ್ಮೇಷನ್ ಅಂತ ಕರೀತಾರೆ. ಏನಂತ ಕರೀತಾರೆ? ಅಸಮ ದೃಷ್ಟಿ ದೋಷ. ಯಾವ ದೋಷ ಇದು? ಅಸಮ ದೃಷ್ಟಿ ದೋಷ. ಇದನ್ನು ಸೋಡಾ ಗ್ಲಾಸ್ ಬಳಕೆ ಮಾಡಿ ಸರಿ ಮಾಡ್ತಾರೆ. ಯಾವ ಗ್ಲಾಸ ಗೊತ್ತಾಕೈತಲ್ಲ, ಸೋಡಾ ಬುಡ್ಡಿ ಅಂತೇಳಿ ಕೇಳಿರಿ. ಸೊ ಸೋಡಾ ಗ್ಲಾಸ್ ಹಾಕಿ ಮೂಲಕ ಬ ಸರಿ ಮಾಡ್ತಾರೆ. ನೆಕ್ಸ್ಟ್ ಯಾವ್ದೈತಿ? ಗ್ಲುಕೋಮಾ. ಯಾಕೋಮ? ಡಯಾಬಿಟೀಸ್ ಇರೋರೊಳಗೆ ಕಂಡು ಬರತೈತಿ ರೋಗ. ಡಯಾಬಿಟೀಸ್ ಇರೋರೊಳಗೆ ಈ ಕಾಚಕ ರಸಧಾತುವನ್ನು ಹಾನಿ ಮಾಡಿ ಕಣ್ಣು ಹೋಗೋ ಸಾಮರ್ಥ್ಯ ಹೊಂದಿರ್ತವೆ. ಇದಕ್ಕೆ ಗ್ಲುಕೋಮಾ ಅಂತ ಕರೀತಾರೆ. ಯಾವ ರೋಗ ಅಂತ ಕರೀತಾರೆ? ಗ್ಲುಕೋಮಾ. ಒಂದ್ಸಲ ಎಫ್ ಡಿ ಎದಾಗ ಎಸ್ ಡಿ ಎದಾಗ ಮೊನ್ನೆ ಎರಡು ಸಾವಿರದ ಹತ್ತೊಂಬತ್ತರ ಎಸ್ ಡಿ ಆಯ್ತಲ್ರಿ, ಎರಡು ಸಾವಿರದ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತರ ಎಸ್ ಡಿ ಎಕ್ಸಾಮ್ ನಡೆದೈತೆ ನೋಡೋಣ. ಅದ್ರ ಗ್ಲುಕೋಮಾ ಎಂಬ ರೋಗ ಈ ಕೆಳಗಿನ ಯಾವ ಅಂಗಕ್ಕೆ ಸಂಬಂಧಿಸಿದೆ ಅಂತ ಪ್ರಶ್ನೆ ಕೇಳಿದ್ರು. ಸೊ ಗ್ಲುಕೋಮಾ ಅನ್ನೋದು ಯಾರಿಗೆ ಸಂಬಂಧಪಟ್ಟೈತಿ? ಯಾರಿಗೆ? ಕಣ್ಣಿಗೆ. ಅದಾದ್ಮೇಲೆ ಮುಂದೆ ಬರ್ತೀನಿ ನೋಡ್ರಿ, ಕ್ಯಾಟರಾಕ್ಟ್ ಅಂತೇಳಿ. ವಯಸ್ಸಾದ ಮೇಲೆ ವಯಸ್ಸಾದ ಮೇಲೆ ಕಣ್ಣಿನ ಮೇಲೆ ಒಂದು ಮಂಜನೆ ಪದರ ಬೆಳವಣಿಗೆ ಆಗತೈತಿ. ವಯಸ್ಸಾಗಿದೆ, ವಯಸ್ಸಿಗೆ ವಯಸ್ಸಿಗಿದೆ ಒಂದು ಮಂಜನ ಪ ಪದರ ಬರತೈತಿ, ಅದಕ್ಕೆ ಕ್ಯಾಟರಾಕ್ಟ್ ಅಂತ ಕರೀತಾರೆ. ಮುಸುಕಾದ ಪದರ ಅಂತ ಕರೀತಾರೆ ಅದಕ್ಕೆ. ಸೊ ಈ ಕ್ಯಾಟರಾಕ್ಟ್ ಎಂಬ ಪದರವನ್ನು ಸರಳವಾಗಿ ತೆಗಿಬೋದು, ಏನೂ ಹಾನಿ ಇಲ್ಲ. ಇದಕ್ಕೆ ಕ್ಯಾಟರಾಕ್ಟ್ ಅಂತಲೇ ಕರೀತಾರೆ ಅದಕ್ಕೆ, ಮಂಜಿ ಪದರಕ್ಕೆ. ಭಾಳಿಲ್ಲ, ಈ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋದ್ರೆ ಎಂಟನೇನು ಒಂಬತ್ತು ನೂರು ರೂಪಾಯಿದಿಂದ ಇಷ್ಟ ಐತಿ, ಎಂಟುನೂರು ಒಂಬತ್ತು ನೂರದಾಗ ಅಷ್ಟೇ ಐತಿ ಗೌರ್ಮೆಂಟ್ ಹಾಸ್ಪಿಟಲ್ ಒಳಗೆ. ಪ್ರೈವೇಟ್ ಒಳಗೆ ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಹೋಗ್ತಾವೆ. ಸರಳ ಸುಮ್ಮನೆ ಅದು ಕ್ಯಾಟರಾಕ್ಟ್ ಅನ್ನೋದು ಏನೂ ಹಾನಿ ಇಲ್ಲ ಇದ್ರಿಂದ. ತೆಗೆದ್ರೆ ಮತ್ತೆ ನಾರ್ಮಲ್ ಕಾಣಿಸ್ತಾವೆ ಕಣ್ಣು. ವರ್ಣಾಂಧತೆ ಅಂದ್ರೆ ಬಣ್ಣ ಗುರುಡ್ತನ. ಯಾವ ಕುರುಡ್ತನ? ಯಾವ ಅಂಧತೆ ಅಂದ್ರೆ ಈ ಇನ್ನು ಆಗಲೇ ಬರ್ತಿದ್ನಲ್ಲ ರಾಡ್ ಮತ್ತು ಕೋನ್ ಕೋಶ ಕೇಳಿರೇನ? ಕೇಳಿರಿ. ಅದ್ರೊಳಗೆ ಯಾವ್ದು ಹಾನಿ ಆದ್ರೆ ಇದು ಬರ್ತೈತಿ? ಕೋನ್ ಕೋಶ ಹಾನಾದ್ರೆ ಹಾಂ ಹೌದಂತೀರ. ಸೊ ಕೋನ್ ಕೋಶಗಳು ಹಾಳಾದ್ರೆ ವರ್ಣಾಂಧತೆ ಬರ್ತೈತಿ. ಮ್ಯಾಲೊಂದು ಬರ್ದಿಲ್ಲ, ಯಾವ ಲೋಪಿಯ?
ಯಾಲೋಪಿಯಾ ಯಾಲೋಪಿಯಾ ಸೊ ನಿಕ್ಟಿಲೋಪಿಯಾ ನಿಶಾಂಧತೆ ಯಾವ್ದ್ರ ಕೊರತೆಯಿಂದ ಬರ್ತೈತಿ? ಇಲ್ಲ ನೋಡ್ರಿ, ರಾಡ್ ಕೋಶಗಳು ಕೆಲಸ ಮಾಡೋದು ಬಂದ್ ಮಾಡೋದು ಅಂದ್ರೆ ನಿಕ್ಟಿಲೋಪಿಯಾ ಬರ್ತದೆ. ಇದು ರೋನ್ ಕೋನ್ ಕೋಶಗಳಿಗೆ ಹಾನಿ ಆಯ್ತಂದ್ರೆ ಈ ರೋಗ ಬರ್ತೈತಿ, ವರ್ಣಾಂಧತೆ. ಇನ್ನು ಇನ್ನೊಂದೈತಿ ಝೀರೋಪ್ಥಾಲ್ಮಿಯಾ, ಇದು ಅಶ್ರು ಗ್ರಂಥಿಗಳಿಗೆ ಸಂಬಂಧಪಟ್ಟಿರುವಂಥ ರೋಗ. ಯಾರಿಗೆ ಕೇಳಿದ್ರೆ ಅಶ್ರು ಗ್ರಂಥಿ ಅಂದ್ರೆ ಏನು ಉತ್ಪಾದನೆ ಮಾಡ್ತಾವ ಹೇಳ್ರಿ? ಏನು ಉತ್ಪಾದನೆ ಮಾಡ್ತಾವ? ಕಣ್ಣೀರು ಉತ್ಪಾದನೆ ಮಾಡೋ ಗ್ರಂಥಿಗಳಿಗೆ ಏನಂತ ಕರೀತಾರೆ? ಸೊ ಅಶ್ರು ಗ್ರಂಥಿಗಳು ತಮ್ಮ ಮೂಲಕ ಉತ್ಪಾದನೆ ಮಾಡೋ ಸಾಮರ್ಥ್ಯವನ್ನೇ ಕಳ್ಕೊಡುವಂಥ ಒಂದು ಸ್ಥಿತಿಗೆ ಕಣ್ಣೀರೇ ಉತ್ಪಾದನೆ ಆಗಂಗಿಲ್ಲ. ಇದಕ್ಕೇನಂತ ಕರೀತಾರೆ ಅಂದ್ರೆ ಝೀರೋಪ್ಥಾಲ್ಮಿಯಾ ಅಂತ ಕರೀತಾರೆ. ವಿಟಮಿನ್ ಎ ಕೊರತೆಯಿಂದ ಕಂಡುಬರುವಂಥ ರೋಗಗಳು ಝೀರೋಪ್ಥಾಲ್ಮಿಯಾ, ನಿಕ್ಟಿಲೋಪಿಯಾ ಮತ್ತು ವರ್ಣಾಂಧತೆ, ಕಲರ್ ಬ್ಲೈಂಡ್ನೆಸ್, ಇವು ಮೂರು ವಿಟಮಿನ್ ಎ ಕೊರತೆಯಿಂದ ಕಂಡುಬರುವಂಥ ರೋಗಗಳು. ಇನ್ನು ಬೇರೆ ಬೇರೆ ಅದಾವ, ಇವು ಬೇರೆ ಬೇರೆ ರೀಸನ್ನಿಂದ ಬರತ್ತಾವ, ಡಯಟಿಂದನೋ ಅಥವಾ ವಯಸ್ಸಾದ್ಮೇಲೇನೋ ಈ ರೀತಿ ಬರತ್ತವ. ಫಾರ್ ಎಕ್ಸಾಂಪಲ್ ಇವಿಂದ ವಯಸ್ಸಿಂದನೂ ಬರ್ತಾವ್ರಿ, ಕೆಲವೊಂದು ಸಲ ಡಯಟಿಂದನೂ ಬರ್ತಾವ್ರಿ. ಸಮೀಪ ದೃಷ್ಟಿ, ದೂರದೃಷ್ಟಿ, ಪ್ರೆಸ್ ಬಯೋಪಿಯಾ. ತಿಳಿಲಾತೈತಿ, ತಿಳಿದಂಗೆ ಆಗತೈತಿ. ನೆನ್ಪಿಟ್ಕೊಳಕ್ಕೆ ಸ ನೀದಪ್ಪ ಅಂತ ನೆನ್ಪಿಟ್ಕೊರಿ. ಯಾವ್ದಪ್ಪ? ಸಮೀಪ ದೃಷ್ಟಿ, ದೂರದೃಷ್ಟಿ, ಎರಡೂ ದೃಷ್ಟಿ ಹೋಗಿದ್ವು ಅಂದ್ರೆ ಎರಡೂ ಮೊಸರು ಹಾಕ್ತಾರೆ. ಅದಕ್ಕೆ ದ್ವಿಸಂಗಮ ಬಿಂದು ಅಂತ ಕರೀತಾರೆ. ಪ್ರೆಸ್ ಬಯೋಪಿಯಾ ಅದ್ರ ಹೆಸರು. ಯಾವ ಬಯೋಪಿಯಾ? ಪ್ರೆಸ್ ಬಯೋಪಿಯಾ. ಹ್ಞೂ ಅಂತೀರಿ? ಹಾಂ, ಎರಡು ಮೊಸರುಗಳು ಸರ್. ಹಾಂ ರೀ, ಎರಡು ಮೊಸರುಗಳು ಬರ್ತವೆ. ಬರ್ಕೊಂತೀರಾ ಮುಂದಿಂದ ಹೇಳ? ಬರ್ಕೋರಿ.